Super ಆಗಿದೆ ಅಂದ್ಲು. ಆಮೇಲೆ ತಿರುಗ್ಸು ಅಂತಂದ್ರೆ ನೋಡು.
ಅಕ್ಕ ನಂಗೆ ಇದು ಬೇಕಪ್ಪ.
Get one free.
ಮುಟ್ಟು
Wow, so cute.
ನೋಡಲ್ಲ, ಏನೋ ಬಿದ್ದಿದೆ ನಿನ್ ಬ್ರೈನ್.
ನಮ್ಮ ಮಮ್ಮಿ ಫ್ಲೈಯಿಂಗ್ ಚಪ್ಪಲ್ ಹಾಕ್ತಾರೆ.
ಏ First ಜಿಮ್ಗೆ ಹೋಗು.
I am seeing gym wear.
Hey guys, welcome back to our YouTube channel Crazy Sisters and ಇವತ್ತು ಬಂದ್ಬಿಟ್ಟು ನಾವು ವಿಶಾಲ್ ಮಾರ್ಟ್ ಹೋಗ್ತಿದೀವಿ.
Hey guys, welcome back Crazy Sisters Teju and Deeksha. Vishal Vishal
Vishal ನಂಗೆ ಹೇಳಕ್ ಹೋಗ್ತಿದ್ದೆ, ಸೆಂಟ್ರಲ್ಲಿ ಸ್ಟಾಪ್ ಆಗೋಯ್ತು.
So guys, ನಾವು ವಿಶಾಲ್ ಮಾರ್ಟ್ಗೆ ಹೋಗ್ತಾ ಇದೀವಿ.
ವಿಶಾಲ್ ಮಾರ್ಟ್ ಹೋಗ್ತಾ ಇದೀವಿ.
ಆ್ಯಂಡ್ ಏನು ಕಿಚನಲ್ಲಿ ಇದ್ದೀವಿ ಅಂದರೆ ಸುಮ್ಮನೆ ಇದ್ದೀವಿ. ಆ್ಯಕ್ಚುಲಿ ಇದು ಬಂದ್ಬಿಟ್ಟು ಇನ್ನೊಂದು ವೀಡಿಯೋ ಶೂಟ್ ಮಾಡ್ತಿದ್ವಿ. ಸೊ ಅದೇ ಸೆಂಟ್ರಲ್ ಹೋಗ್ತಾ ಇದ್ದೀವಿ. ಆ್ಯಂಡ್ ಇವತ್ತು ಸ್ಯಾಟರ್ಡೆ ಆ್ಯಂಡ್ ನೆಕ್ಸ್ಟ್ ಥರ್ಸ್ಡೇನೋ ಫ್ರೈಡೇನೋ ಪಾಪ ಬರ್ಡೇ ಇರೋದು. ಸೊ ಮಂಡೇಯಿಂದ ದೀಕ್ಷಾ ಎಕ್ಸಾಮ್ ಸ್ಟಾರ್ಟ್ ಆಗ್ತದೆ.
ಫ್ರೈಡೇ ಇರೋದು,
ಆ್ಯಕ್ಚುಲಿ ಈ ವಿಡಿಯೋ ಯಾವಾಗ ಪೋಸ್ಟ್ ಮಾಡ್ತೀವೋ ಗೊತ್ತಿಲ್ಲ, ಬಟ್ ಅಷ್ಟರಲ್ಲೆಲ್ಲ ಆಗ್ಬಿಟ್ಟಿರುತ್ತೆ. ಬಟ್ ಮಂಡೇಯಿಂದ ಇವಳು ಎಕ್ಸಾಮ್ ಸ್ಟಾರ್ಟ್ ಆಗ್ತಿದೆ. ಆ್ಯಂಡ್ ಇವಳು ಎಕ್ಸಾಮ್ ಮುಗಿದಿದ್ದ ನೆಕ್ಸ್ಟ್ ಡೇ ಬರ್ಡೇ ಇದೆ. ಸೊ ಅದು ಬಟ್ಟೆ ಎಲ್ಲ ತರೋಕ್ಕೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಸೊ ನಾವು ಪಪ್ಪಾಗೆ ಗಿಫ್ಟ್ ತರಕ್ಕೆ ಹೋಗ್ತಾ ಇದ್ದೀವಿ.
which is clothes obviously Vishal ಮಾರ್ಟಿಂದ clothes.
ಬೇರೆ ಏನು ಗಿಫ್ಟ್ ಕೊಟ್ಟರು ಅಷ್ಟು ಏನು ಲೈಕ್ ಯೂಸ್ ಮಾಡಲ್ಲ. ಅಟ್ಲೀಸ್ಟ್ ಬಟ್ಟೆ ಅಂತಂದರೆ ಹಾಕ್ಕೊತಾರೆ. ಸೊ ಅದಕ್ಕೆ
ಆಮೇಲೆ ನನ್ನ ಬಟ್ಟೆನ ಯಾವಾಗಲೂ ಕೇಕ್ ಕಟ್ ಮಾಡೋದು ಹಾಕೊಳ್ಳೋದು, ಯಾಕಂದರೆ ನನ್ನ ಚಾಯ್ಸೇ ಬೆಸ್ಟ್ ಇರುತ್ತೆ.
ನೋಡೋಣ ಈ ಸರ್
ಯಾಕಂದರೆ ನನ್ನ ಚಾಯ್ಸ್ ಯೂನಿಕ್ ಆಗಿರುತ್ತೆ. ಲಾಸ್ಟ್ ಇಯರ್ ಕಲರ್ ಅಂದರೆ ನಾನು ಒಂಥರ ಗ್ರೀನಾಗಿ ತೊಗೊಂಡೆ.
ಗಾಯ್ಸ್.
ಈ ಅಕ್ಕ ಆಲ್ಮೋಸ್ಟ್ ಸೇಮ್ ಬ್ಲ್ಯಾಕ್ ಕಲರ್ ತೊಗೊಂಡಿದ್ಲು, ಅದಕ್ಕೆ ನಂದು ಡಿಫ್ರೆಂಟ್ ಆಗಿತ್ತು ಅಂದ್ಬಿಟ್ಟು ನಂದು ಹಾಕ್ಕೊಂಡಿದ್ರು.
ಏ ಏನಿಲ್ಲ, ಏನಾಗುತ್ತೆ ಗೊತ್ತಾ, ನಾನೇನು ಅನ್ಕೊತೀನಿ ಪಪ್ಪಾಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ತೊಗೊಳ್ತೀನಿ ಆಯ್ತಾ. ಇವಳೇನು ಮಾಡ್ತಾಳೆ, ನಾರ್ಮಲ್ ಏನೋ ಒಂದು ತೊಗೊತಾಳೆ.
ಏನೋ ಒಂದು ತೊಗೊಂಡು
ಆಮೇಲೆ ನೋಡಿದ್ರೆ ಪಪ್ಪ ಇವಳದೇ ಚೆನ್ನಾಗಿದೆ ಅಂದ್ಬಿಟ್ಟು ಲಾಸ್ಟ್ ಇಯರ್ ಮಾತ್ರ, ಅದಕ್ಕೆ ಮುಂಚೆ ನಂದೇ ಚೆನ್ನಾಗಿದ್ರು ಏನಿಲ್ಲ, ಅದಕ್ಕೆ ಮುಂಚೆ ನಾನು ತೊಗೊಂಡ್ರೆ ಚೆನ್ನಾಗಿದೆ ಅಂತ ಅಂದಿದ್ರು.
ಅದ್ರ ಮುಂಚೆನೂ ಅದೇ ಆಗಿ
ಸೊ ನೋಡೋಣ ಯಾವ ಥರ ಅಂತ. ಯಾವಾಗೂ ನಾವು ನಾವೇ ತೊಗೊತೀವಿ, ಸರ್ಪ್ರೈಸ್ ಥರನೇ ಕೊಡೋದು ಪಪ್ಪಾಗೆ. ಆದರೆ ಮಮ್ಮಿಗೆ ಮಾತ್ರ ಏನು ಮಾಡ್ತೀವಿ, ಮಮ್ಮಿಗೆ ಮಮ್ಮಿನೇ ಕರ್ ಹಾಂ ಏನಕ್ಕೆ ತಂದೆ, ಅದು ಜಾಸ್ತಿ ಕಾಸು ಕೊಟ್ಟಿದ್ಯಾ, ಇದು ಚೆನ್ನಾಗಿಲ್ಲ ಡಿಸೈನು, ಬೇಡ ಬಾ ಅಂತ ಅಂದ್ಬಿಟ್ಟೆಲ್ಲ ಮಾಡ್ತಾರೆ.
ಮಮ್ಮಿನೇ ಕರ್ಕೊಂಡು ಹೋಗಿ ತಗೊಂತೀವಿ. ಯಾಕಂದರೆ ಪಪ್ಪ ಅಂದರೆ ಹಾಕೊಂತಾರೆ, ಮಮ್ಮಿ ಅಂದರೆ ಇದೇನು ತಂದೆ ಜಾಸ್ತಿನೇ ಹಿಂಗಾಯ್ತು.
ಸೊ ಅದಕ್ಕೆ ಮಮ್ಮಿನೇ ಕರ್ಕೊಂಡು ಹೋಗ್ಬಿಟ್ಟು ಯಾವ್ದು ಬೇಕೋ ತಗೋ ಅಂತೀವಿ. ಆದರೆ ಪಪ್ಪಾಗೆ ನಾವೇ ಸೆಲೆಕ್ಟ್ ಮಾಡಿಬಿಟ್ಟು ಸರ್ಪ್ರೈಸ್ ಗಿಫ್ಟ್ ಥರ ಕೊಡ್ತೀವಿ ಕೇಕ್ ಕಟ್ ಮಾಡೋವಾಗ. ಸೊ ಈ ವಿಡಿಯೋ ಬರ್ಡೇ ಆದಮೇಲೆ ಪೋಸ್ಟ್ ಮಾಡ್ತೀವಿ ಅನ್ಸುತ್ತೆ ಆಬ್ವಿಯಸ್ಲಿ. ಸೊ ಬನ್ನಿ ಇವಾಗ ಹೋಗಬೇಕು, ಅಲ್ಲಿ ಶಾಪ್ ಮಾಡ್ತೀವಿ, ಅಲ್ಲಿ ತೋರಿಸ್ತೀವಿ ಏನೇನಿದೆ ಅಂತೆಲ್ಲ ತೋರಿಸ್ತೀವಿ. ಬನ್ನಿ ಹೋಗೋಣ. ತಿಪ್ಸಂದ್ರಲ್ಲಿ ಇರೋದು ವಿಡಿಯೋ ಮಾಡಿದ್ದೀವಿ, ಬಟ್ ಡೀಟೇಲಾಗಿ ಮಾಡಿಲ್ಲ.
ನಾವು ಆಲ್ರೆಡಿ ವಿಶಾಲ್ ಮಾರ್ಟ್ ವಿಡಿಯೋ ಮಾಡಿದ್ದೀವಿ.
ಸೊ ಇವತ್ತು ಡೀಟೇಲಾಗಿ ಒಂದು ಸ್ವಲ್ಪ ಮಾಡಿಬಿಟ್ಟು ಶಾಪಿಂಗ್ ತೋರಿಸ್ತೀವಿ, ಬನ್ನಿ.
ಇವಾಗ ಹೋಗ್ತಾ ಇದ್ದೀವಿ ನಾವು. ನಿನ್ನ ಫೋನ್ ಎಷ್ಟು ಗಲೀಜಾಗೈತೆ ನೋಡಿ, ಎಷ್ಟು ಅಸಹ್ಯವಾಗಿ ಇಟ್ಕೊಂಡಿದ್ದಾರೆ ಫೋನ್ನ.
ಕ್ಲೀನ್ ಮಾಡಿ ಸ್ವಲ್ಪ.
ಫೋನ್ ಇಟ್ಟು ಕೊಟ್ಟಿದ್ದಾರೆ ಅಂದ್ಬಿಟ್ಟು ಎಷ್ಟು ಗಲೀಜಾಗಿ ಇಟ್ಕೊತಾರೆ. ವಾಟ್ಸ್ this, ಬುದ್ಧಿನೇ ಇಲ್ಲ ಗೈಸ್. ಅವಾಗಿಂದ ಹೇಳ್ತಿದ್ದೀನಿ ಮಿರರ್ನ ತಿರ್ಸ್ಕೊ ತಿರ್ಸ್ಕೊ ತಗೊಳ್ಸ್ತಾ ಇದ್ರೆ ಅಂದರೆ ಹೋಗಿ ಅದೇ ಮಾಡಿದ್ದು. ನೋಡಲ್ಲ ಏನೋ ಬಿದ್ದಿದೆ ನಿನ್ನ ಬ್ರೈನ್.
I am so sorry. Thank me later for giving your brain back. Finally ಬಂದ್ವಿ. ಇಲ್ಲಲ್ಲ, ಇಲ್ಲಿ ವಿಶಾಲ್ ಮಾರ್ಟ್. ಏ what are doing? ಏ ನಿನ್ನ ಹೆಸರು ಏ ಅಕ್ಕ, ಏ ಅಕ್ಕ, ಏ ಅಕ್ಕ, ಏ ವಿಶಾಲ್ ಮಾರ್ಟ್. ಪ್ರೊಟೆಕ್ಟಿವ್ನೆಸ್ ಲವ್ ಇಲ್ಲ, ಸುಮ್ಮನೆ ಹಿಂಗೆ ಇಟ್ಕೊಂಡು ನಾನೇ ಇಟ್ಕೊಂಡಿದ್ದು, ಅಕ್ಕ ಇಟ್ಕೊಂಡಿದ್ದೀನಿ. ಫಸ್ಟ್ ಫ್ಲೋರಲ್ಲಿ ಬಂದ್ಬಿಟ್ಟು ಎಲ್ಲ ವುಮೆನ್ಸ್ ಕ್ಲೋತ್ಸ್ ಇರುತ್ತೆ ನೋಡಿ. ಇಲ್ಲೆಲ್ಲ ಎಷ್ಟೊಂದು ಕಲೆಕ್ಷನ್ಸ್ ಇದೆ, ಪ್ಯಾಂಟ್ಸು ಟಾಪ್ಸ್ ಎಲ್ಲ ಇರುತ್ತೆ. ಶರ್ಟ್ ಬಂದ್ಬಿಟ್ಟು buy two get one free, thirty percent off ಅಂತಲ್ಲ, ಎಷ್ಟೊಂದು ಟೈಪ್ಸ್ ಆಫ್ ಆಫರ್ ಇರುತ್ತೆ, ನೀವು ಹುಡುಕ್ಬೇಕು ಅಷ್ಟೇ.
ಇದು ಚೆನ್ನಾಗಿದೆ ನೋಡು. This is nice ಅಲ್ವಾ?
ನೋಡಿ ಎಲ್ಲ ಚೆನ್ನಾಗಿದೆ ಕಲೆಕ್ಷನ್ಸ್. ನೀವು ಬಂದು ನೋಡಿ. ಎಲ್ಲಿರುತ್ತೆ ಇದು?
ಅವ್ರೇನಾದ್ರು ಪ್ರಮೋಷನ್ ಮಾಡಕ್ ನಿಂಗೆ ಹೇಳಿದ್ದಾರಾ? ಇಲ್ಲ ತಾನೆ?
ಇಲ್ಲ ಗಾಯ್ಸ್, ಆದ್ರೂ ಹೇಳ್ತಿದ್ದೀನಿ. ನೋಡಿ ಇದು ಎಲ್ಲಿರೋದು, ಯಾವ ಔಟ್ಲೆಟ್ ಇದು?
ಟಿಪ್ಸ್ ಅಂದ್ರೆ ಅಲ್ಲೇ.
ತಿಪ್ಸಂದ್ರ ಔಟ್ಲೆಟ್ ಗಾಯ್ಸ್ ಇದು. ಅಕ್ಕ ನೈಸ್ ಅಲ್ವಾ ಇದು ಅಂತ ಹೇಳಿದ್ರು. ನೈಸ್.
ನಾನು ಜಿಮ್ಮಿಗೆ ತಗೊಳ್ಬೇಕು ಫಸ್ಟು, ಪಪ್ಪಾಗ ತೊಗೊಂಬಿಟ್ಟು ಆಮೇಲೆ
ಸಿ
ಬಟ್ ಇದು ಜೂಡಿಯೋದು.
ಇದು ಜೂಡಿಯೋ ಅದು, ಇದು ವಿಶಾಲ್.
ಇದು ತ್ರೀ ಹಂಡ್ರೆಡ್ ಅಷ್ಟೇ. ನಾನು ಇದಕ್ಕೆ ಏಯ್ಟ್ ಹಂಡ್ರೆಡ್ ಕೊಟ್ಟಿದ್ದೀನಿ.
ಏಯ್ಟ್ ಹಂಡ್ರೆಡ್ ಕೊಟ್ಟಿದ್ದಾರೆ ಗಾಯ್ಸ್. ಈ ಥರನೂ ಇದೆ ಅಕ್ಕದು ಸೇಮ್ ಜಾಗರ್ಸ್. ಸೊ ಅಲ್ಲ ಗಾಯ್ಸ್, ಕುರ್ತಾಸ್ಗಳು ಸಿಗುತ್ತೆ ಇಲ್ಲಿ. ಅಲ್ಲಿ ಸ್ವಲ್ಪ ಕುರ್ತಾಸ್ ಎಲ್ಲ ಕಡಿಮೆ ಕಲೆಕ್ಷನ್ ಇದೆ, ಆದರೆ ಒಂಥರ ಡಿಸೈನ್ ಎಲ್ಲ ಪ್ಯಾಟರ್ನ್ಸ್ ಚೆನ್ನಾಗಿದೆ.
ಎಷ್ಟು ಕ್ಯೂಟ್ ಕ್ಯೂಟ್ ಆಗಿರೋ ಬಟ್ಟೆ ಇದೆ.
ವಾಕಿಂಗ್ ಕ್ಲಾಸೆಟ್ ಥರ ಇದೆ ಒಂಥರ.
ಆಮೇಲೆ ಇದೆಲ್ಲ ಸಮ್ಮರ್ ಕಲೆಕ್ಷನ್ ಸಖತ್ತಾಗಿದೆ.
ಜೋರಾಗಿ ಮಾತಾಡು.
ಇದು ನೋಡು, ಸೊ ಕ್ಯೂಟ್ ಆಗಿದೆ.
ಏ ವಾವ್,
ಸೊ ಕ್ಯೂಟ್, ಪಾಪು ಹಾಕೊಂತಾರಲ್ಲ ಆ ಥರ ಇದೆ.
ಹಾಂ ಹಂಡ್ರೆಡ್ ಅಂತೆ ಗಾಯ್ಸ್. ಅಲ್ಲ ಗಾಯ್ಸ್, ಈ ಥರ ಚಿಕ್ಕ ಚಿಕ್ಕ ಬಟ್ಟೆಗೆ ಜಾಸ್ತಿ ಕಾಸ್ಟ್ಲಿ ತೊಗೊತಾರೆ, ಈ ಥರ ನಾರ್ಮಲ್ ಬಟ್ಟೆಗೆ ಕಡಿಮೆ ತೊಗೊತಾರೆ.
Because cute ಆಗಿದೆ.
ಕ್ಯೂಟ್ ಆಗಿದೆ ಆ್ಯಕ್ಚುಲಿ. ಇದೆಲ್ಲ ನೋಡಿ ಎಷ್ಟೊಂದು ಟಾಪ್ಸ್ ಐತೆ. ಸಾಕು, ನಮಗೆ ನೋಡ್ತಿದ್ದೀವಿ, ಪಪ್ಪಾಗ ನೋಡ್ತಿದ್ದೀರ.
ನೋಡ್ತಿದ್ದೀನಿ ಇರು. ನಂಗೆ ಈ ನಡುವೆ ಜಾಗರ್ಸ್ ಇಷ್ಟ ಆಗ್ಬಿಟ್ಟಿದೆ.
ಹಾಂ, you know five minutes addict. ಇದೆಲ್ಲ ನೋಡಿ ಎಷ್ಟು ಕ್ಯೂಟಾಗೈತೆ ಕಲರ್ಸ್. ಗಾಯ್ಸ್, ಅದು ಆ ಸೈಡ್ ಟಾಪ್ಸ್ ಆಯಿತು, ಈ ಸೈಡ್ ಬಂದರೆ ಎಲ್ಲ ಕುರ್ತಾಸು ಆ ಥರ ಇದೆ. ಬನ್ನಿ ಇನ್ನು ಮುಂದೆ ಹೋಗಿ ತೋರ್ಸೋಣ. ಎಲ್ಲ ಎಷ್ಟು ಒಂಥರ ಸಿಂಪಲ್ ಆಗೂ ಇದೆ, ಚೆನ್ನಾಗೂ ಇದೆ. ಇದು ಆ್ಯಕ್ಚುಲಿ ಕೋಟ್ ಮಮ್ಮಿ ಹತ್ರ ಇದ್ರ ಪಿಂಕ್ ಕಲರ್ ಇದೆ, ಇದು ಇದೆ, ಅದು ಸ್ವಲ್ಪ ಡಿಸೈನ್ ಡಿಫ್ರೆಂಟ್ ಆಗಿದೆ.
ಮಮ್ಮಿ ಹತ್ರ ಇದೆ. ಇದು ಇದೆ
ಎಷ್ಟೊಂದಿದೆ ಬ್ಯಾಗ್ಸ್ ಎಲ್ಲ ಇದೆ, ಪ್ಯಾಂಟ್ಸು ಇದೆ, ಇನ್ನೂ ಇದೆ, ಎಷ್ಟೊಂದು ಬ್ಯಾಗ್ಸ್ ಇದೆ. ನಂಗೆ ಬೇಕಕ್ಕ ಅದು. ಎರಡು ಬಿಸ್ಕೆಟು ಇಷ್ಟ, ಅದಕ್ಕೆ ನಂಗೆ ಬೇಕು ಅಂತ ಹೇಳಿದ್ದು. ಓಕೆ, ನಾನು ಅಷ್ಟೆಲ್ಲ ತಿಂತೀನಿ ಅಂತ.
ಗೈಸ್. ಇದೆ ನಮ್ಮ ಮಮ್ಮಿಗೆ ಈ ಥರ ಡಬ್ಬಿ ಎಲ್ಲ ತಗೊಳ್ಬೇಕು.
ಆದರೆ ಡಬ್ಬಿ ಎಲ್ಲ ಹೆಂಗತ್ತಾ, ಸೇಮ್ ಸೈಜ್ ಇಲ್ಲ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಸೈಜ್ ಇದೆ.
ಸೇಮ್ ಸೈಜ್ ಇಲ್ಲ, ಒಳಗಡೆ ಇದೆ.
ಸೇಮ್ ಸೈಜ್ ಬೇಕು ನಮಗೆ.
ಸೇಮ್ ಸೈಜ್ ಬೇಕಂತೆ ಮಮ್ಮಿಗೆ.
ಎಲ್ಲಾದರೂ ಸಿಕ್ಕಿದ್ರೆ ಹೇಳಿ ಓಕೆ. ಆದರೆ ಡಿ ಮಾರ್ಟ್ ಅಂತೂ ಹೇಳ್ಬೇಡಿ, ಆದರೆ ಡಿ ಮಾರ್ಟಲ್ಲಿ ದೂರ.
ಡಿಮಾರ್ಟಲ್ಲಿ ಇರುತ್ತೆ, ಅದೇ ಹೋಗ್ಬೇಕು.
Second floor, I I mean first floor ಇದೆ ಆ್ಯಕ್ಚುಲಿ. ಲಾಸ್ಟ್ ಇದ್ದಿದ್ದು ಗ್ರೌಂಡ್ ಫ್ಲೋರ್. ಇದೆಲ್ಲ ಕಿಡ್ಸ್ದು. ಎಷ್ಟು ಕ್ಯೂಟಾಗಿದೆ ನೋಡಿ ಇದೆಲ್ಲ ಟೈಡೈ. ಇದು ನೋಡಿ, ಇದು ಹಿಂಗ ಪಾರ್. ಸೋ ಕ್ಯೂಟ್ ಗಾಯ್ಸ್, ಎಷ್ಟು ಕ್ಯೂಟ್ ಆಗಿದೆ ಕಲರ್ಸ್. ನಂಗೆ ತುಂಬ ಇಷ್ಟ ಆಯ್ತು ಇದು. ನನಗೆ ಬೇಬಿ ಇದೆಲ್ಲ ಸೆಕ್ಷನ್ ಬಂದರೆ ತೊಗೊಬೇಕು ತೊಗೊಬೇಕಂತ ಅನಿಸುತ್ತೆ.
ಹೌದು, ನನಗೂ ಅಷ್ಟೇ.
ನೋಡಿರಲ್ಲ ಎಷ್ಟಿದೆ ಇದು ನೋಡಿ, ಈ ಥರ ಇದೆ
ನಾವು ಚಿಕ್ಕವರಾಗಿರೋವಾಗೆಲ್ಲ ಇಷ್ಟು ಚೆನ್ನಾಗಿರೋ ಬಟ್ಟೆಗಳೆಲ್ಲ ಬರ್ತಾ ಇದ್ದಿಲ್ಲ.
ಇದೆಲ್ಲ. ವಾವ್ ಅಕ್ಕ, ನಾನು ನಾನು ಬಿಟ್ಟರೆ ಎಲ್ಲ ತೊಗೊಂಬಿಡ್ತೀನಿ.
ಕ್ಯೂಟ್. ಡ್ಯಾಮೇಜ್ ಆಗಿದೆ. ಬನ್ನಿ ಹೋಗೋಣ. ನನಗೆ ಇಡ್ಸುತ್ತೆ ಅನ್ಸುತ್ತೆ.
ಹೌದು, ಇದು ನೋಡಿ, ಇದು ಎಷ್ಟು ಕ್ಯೂಟ್ ಆಗಿದೆ. ಏನು ಸಿಕ್ಕಿದೆ ನನಗೆ ಇಲ್ಲಿ ನೋಡಿ, ಕುರ್ತಾ ಇದೆ ಅಕ್ಕ, ಪ್ಯಾಂಟು ಇದೆ. ಸೊ ಕ್ಯೂಟ್ ಅಲ್ಲ, ಇದೊಂಥರ ಒನ್ ಇಯರ್ ಪಾಪುಗೆ ಹಾಕೋಕ್ಕೆ ಅನ್ಸುತ್ತೆ. ಎಲ್ಲ ಇದೆ ಗಾಯ್ಸ್. ನಾವು ಈ ಸೈಡ್ ಯಾವತ್ತೂ ಆ್ಯಕ್ಚುಲಿ ಬಂದಿಲ್ಲ ಅನಿಸುತ್ತೆ, ಬಂದಿಲ್ಲ ನಾವು ಇವತ್ತು ಈ ಸೈಡ್ ಯಾವತ್ತು. ನನ್ಗೆ ಇವಾಗೇ ಡಿಸ್ಕವರ್ ಆಗ್ತಿದೆ, ಈ ಸೈಡ್ ಬಂದಿಲ್ಲ ಬಂದಿಲ್ಲ
ಬಂದಿದ್ವಿ, ಬೆಡ್ಶೀಟ್ ತರಕ್ ಬಂದಿದ್ವಲ್ಲ.
ಗೊತ್ತಿಲ್ಲ. ಇದು ಈ ನಮ್ಮ ಮನೇಲಿ ಇದೆ ಇದು. ಯಾರಾದರೂ ನೋಡಿದ್ರೆ ಇಲ್ಲೆಲ್ಲ ಮ್ಯಾಟ್ಸ್ ಇದೆ ಆ್ಯಂಡ್ ಏನೇನೋ ಇದೆ. ನಾವು ಆ್ಯಕ್ಚುಲಿ ಪ್ರಮೋಟ್ ಮಾಡ್ತಿಲ್ಲ.
ವಿಶಾಲ್ ಮಾರ್ಟಲ್ಲಿ ಏನು ಲೈಕ್ ಮುಂದೆ ಬಾ. ವಿಶಾಲ್ ಮಾರ್ಟಲ್ಲಿ ಏನಿಲ್ಲ ಅಂದ್ರೆ ಎಲ್ಲ almost buy one get one free.
ಮುಟ್ಟು
Wow, so cute.
the men's collection which is second floor. Okay, second ಫ್ಲೋರಲ್ಲಿ men's collection ಇದೆ. ಈ ಥರ ನಾರ್ಮಲ್ ಟಾಪ್ಸ್ ಇದೆ, ಆಮೇಲೆ ಫುಲ್ ಸ್ಲೀವ್ಸ್ ಟಾಪ್, ಛೀ ನಾರ್ಮಲ್ ಶರ್ಟ್ಸು ಇದೆ, ಈ ಥರ ಟೀ ಶರ್ಟ್ಸು ಇದೆ, ಶರ್ಟ್ಸು ಇದೆ
Tops ಅಂತ shirt. Actually it's nice ಅಲ್ವಾ? Buy one get one free ಇಲ್ಲ.
ಆ್ಯಂಡ್ ಜೀನ್ಸಸ್ ಇದೆ. ಆಮೇಲೆ ನಾರ್ಮಲ್ ಫಾರ್ಮಲ್, ಛೀ ಫಾರ್ಮಲ್ ಎಲ್ಲ ಇದು, ಟೀ ಶರ್ಟ್ ಎಲ್ಲ ಇದೆ. ಕೆವಿನ್ ಕ್ಲೈನ್ ಡ್ರೆಸ್ಸಲ್ಲಿಂದ ಒಂದು ನೋಡೋಣ ಅಂತ ಡಿಸೈಡ್ ಮಾಡ್ತಿದ್ವಿ ನಾವು, ಹುಡುಕ್ತಾ ಇದೀವಿ. ಓಕೆ, ನಾವು ಯಾಕೆ ತೊಗೊಂಡ್ವಿ ಅಂತ ಬರ್ಡೇ ವ್ಲಾಗಲ್ಲೇ ಗೊತ್ತಾಗುತ್ತೆ. ಓಕೆ, ಅದು
ಈ ಥರ ಹಾಕಲ್ಲ ಅನ್ಸುತ್ತಲ್ವ?
ಏ ಹಾಕ್ತಾರೆ ಹಾಕಲ್ಲ ಅನ್ಸುತ್ತೆ ಅಂತ ಹೇಳ್ತಿದ್ದಾರೆ, ಅದಕ್ಕೆ ನನ್ನ ಡೈಲಾಗ್ ಕಲ್ಸ್ಕೊ, ನಾನು ಕೊಟ್ಟರೆ ಹಾಕೊತಾರೆ. ಆ್ಯಕ್ಚುಲಿ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು, ನಾನು ಇದೇ ತೊಗೊತಿದ್ದೀನಿ.
ಹೌದಾ? ಇನ್ನೊಂದಿದೆ ನೋಡಿ, ಇದೇ ಥರ.
ನಾ ಇದೆ I need this only.
ಇದೇ ಬೇಕಾ? This is three hundred guys. ಇಟ್ಕೊಂಡಿರು.
Three hundred guys, ಇದೇ ತೊಗೊತಿದ್ದೀನಿ ನಾನು. ನೋಡೋಣ, ಇದನ್ನು ಚೆನ್ನಾಗಿದ್ರೆ ಅದು ತೊಗೊಳೋಣ. ಆ್ಯಕ್ಚುಲಿ ಸಾಫ್ಟ್ ಮೆಟೀರಿಯಲ್ ಇದೆ, ಕಾಟನ್ ಎಷ್ಟೊಂದಿದೆ. ಆ್ಯಕ್ಚುಲಿ ಇಲ್ಲಿ ಸೂಟ್ ಕೇಸ್ ಕೂಡ ಸಿಗುತ್ತೆ ಈ ಫ್ಲೋರಲ್ಲಿ.
ಇಲ್ಲೆಲ್ಲ ತುಂಬ ಚೆನ್ನಾಗಿದೆ, ಎಷ್ಟ್ ಚೆನ್ನಾಗಿದೆ. ಆದರೆ ಪಪ್ಪ ಅಷ್ಟು ಇಷ್ಟ ಆಗಲ್ಲ. ಏನು ತಗೋಬೇಕಂತಾನೆ ಗೊತ್ತಾಗ್ತಿಲ್ಲ. ಇದು ಕೊಡ್ತೀನಿ ಗಾಯ್ಸ್ ನಾನು, exchange ಮಾಡಿಸ್ಬಿಡ್ತಾರೆ.
Joke, no this is joke guys.
ನಾನು ಹಾಕಲ್ಲ ಅಂದ್ಬಿಟ್ಟು. But this is nice, ನಂಗೆ ಇಷ್ಟ ಆಯ್ತು ಇದು, ಚೆನ್ನಾಗಿದೆ.
Yeah
ಇದು ಗೋವಾಗೆ ಗೋಕರ್ಣ ಚೆನ್ನಾಗಿದೆ.
ನೋಡಿ ಈ ಥರ ಏನೋ ಹೇಳ್ತಿದ್ದೀನಿ, ಅದು ತಗೋ ಅದು ತಗೋ ಅಂತ. ಅದಿದೆ ಇದಿದೆ ಇದಿದೆ ಎಲ್ಲ ಇದೆ.
ಎಲ್ಲ ಇದೆ, ನಾನೇನು ಮಾಡಲಿ? ಇದು ತಗೊಳ್ಳಾ?
ಇತ್ತು ಯಾವುದೋ ಒಂದು ಇದೆ, ಎತ್ಕೋ.
ಬ್ಲೂ ಇದೆಯಾ? ಇಲ್ಲ ಅಂತ
ಇದೇನಿದು? ಎರಡು ಡ್ರೆಸ್ ತೊಗೊಂಡಿದ್ದೀವಿ.
ಅದು suspense.
It's my favourite section, ಯಾಕಂದರೆ ಇಲ್ಲಿ ತಿನ್ನೋದಿದೆ, ತಿನ್ನೋದು ಮಾತ್ರ ಅಲ್ಲ ಬೇರೆನೂ ಇದೆ. ಅದಕ್ಕೆ ಅದನ್ನ ಹೋಗ್ಬಿಟ್ಟು ನಾನು ಯಾವಾಗಲೂ ಯೂಸ್ ಮಾಡ್ತೀನಿ. ಬಾಯ್, ಸ್ವಲ್ಪ ಹೋಗೋಣ. ಇಲ್ಲಲ್ಲ ಫುಡ್ ಐಟಮ್ ಸೆಲಾಕ್ ಛೀ ಸೆಲಾಕ್ ಅಂತಾನೆ ಬರುತ್ತೆ ನಮ್ಮ ಬಾಯಲ್ಲಿ. ಇಲ್ಲೆಲ್ಲ ಎಷ್ಟೊಂದಿದೆ, ಎಷ್ಟೊಂದು ಜನನೂ ಇದ್ದಾರೆ ಅಂತ ನೋಡ್ತಿದ್ದಾರೆ. ಅಕ್ಕಿನೂ ಇದೆ, ದಾಲೆಲ್ಲ ಇದೆ. ಚಿ we are taking this. ಏನೋ ಇದನ್ನ ನಾವು ತೊಗೊತಿದ್ದೀವಿ, ನಾನು ತೊಗೊತಿದ್ದಾಳೆ ಅಕ್ಕ. ನಾವು ಪಪ್ಪಾಗ ಶಾಪಿಂಗ್ ಅಂತ ಬಂದರೆ
ತಿನ್ನೋದು is very important.
ಯಾ ಏನೇನಂದ್ರೂ ತಿನ್ನಬೇಕು ಅಷ್ಟೇ. What is this? Tang, my favourite.
Sauce ಇತ್ತಲ್ಲ ಎಲ್ಲಿ ಇಲ್ಲಿ?
ಅಕ್ಕ, ಇದು ಚಿಕ್ಕದು ನಡುವೆ ಬರ್ತಾನೆ ಇಲ್ಲ ಅಕ್ಕ, ಚಿಕ್ಕದು ಬರುತ್ತಾ ಇದು?
ಏ ಟ್ಯಾನ್ ಇಲ್ಲ, ಯಾರು ಕುಡಿಯಲ್ಲ ಇವಾಗ.
ನಂಗೆ ಅದು ಎಷ್ಟು ಇಷ್ಟ ಗೊತ್ತಾ?
ಬೇಕಾ?
ಬೇಡ, ತರ್ಟಿ ರುಪೀಸ್ ಅದು.
ಇಲ್ಲಿದೆ ನೋಡಿ ಚಿಕ್ಕದು. ಹಾಂ,
ನಾ ಇನ್ನೂ ಐದು ರೂಪಾಯಿಗೆಲ್ಲ ಬರುತ್ತಲ್ಲ.
ಇದು ಐದು ರೂಪಾಯಿ ಇಟ್ಕೊಂಡು ಯಾರಿಗಂತ ಕುಡಿಸ್ತೀಯಾ?
ಫೋರ್ ಗ್ಲಾಸ್ ಫೋರ್ ಫೋರ್ ಗ್ಲಾಸ್ ಇದು ಆರೆಂಜು ಫೋರ್ ಗ್ಲಾಸಸ್ ಅದು.
ಮ್ಯಾಂಗೋ ಬೇಕಾ, ಆರೆಂಜ್ ಬೇಕಾ?
We took it guys. ತಿನ್ನೋದೆಲ್ಲ ಇಲ್ಲೆಲ್ಲ ಪ್ಲೇಟ್ಸು ಪಾಟ್ಸು ಅದೆಲ್ಲ ಸಿಗ್ತಾ ಇರುತ್ತೆ, ನೀವು ತೊಗೊಬೋದು. ನೀವು ಆ್ಯಕ್ಚುಲಿ ಗಿಫ್ಟು ಕೊಡ್ಬೋದು. ಈ ಥರ ಎಲ್ಲ ಪ್ಯಾಕೇಜ್ದು ಬರುತ್ತೆ, ಈ ಥರದ್ದು ಬರುತ್ತೆ. ಅಂದಾಗೆಲ್ಲ ಅವಿನ್ ಸೇಫ್ ಮಗ್ ಹುಡುಕ್ತೀವಿ, ಅವಿನ್ ಸೇಫ್ಟೇ ಸಿಗಲ್ಲ ನಮಗೆ. This so cute, buy one get one ಇದೆ.
ಸೋ ಕ್ಯೂಟ್ ಅಲ್ಲ ಇದೆಲ್ಲ, ಸಾಸ್ ಇಡಕ್ಕೆ ಅನ್ಸುತ್ತೆ.
ಮಿನಿಯೇಚರ್ ಇದು ನೋಡಿ, ಎಷ್ಟು ಕ್ಯೂಟ್ ಆಗೈತೆ ಇದೆಲ್ಲ, ಎಷ್ಟು ಕ್ಯೂಟ್ ಆಗಿದೆ. ಇದು ಸಿಗುತ್ತೆ. ನಾನು ಏನು ಮಾಡ್ತಿದ್ದೀನಿ, ಪ್ರಮೋಷನ್ ಮಾಡ್ತಿದ್ದೀನಿ. ಇದೆ ತಾನೇ ಅಕ್ಕ ನಾನು ಕೊಡ್ತಿದ್ದು. ಬಾಟಲು ಇದೆ. ಎಲ್ಲರೂ ನನ್ನ ನೋಡ್ತಿದ್ದಾರೆ. ನಿಮಗೆ ತಗ ಡಸ್ಟ್ಬಿನು ಐತೆ, ಆಮೇಲೆ ಹ್ಯಾಂಗರ್ಸು ಇದೆ. ಏನು
Look what I found. Your brain.
ಅದು ನಿನ್ನ ಅಲ್ಲಿಂದ ತಂದಿದ್ದು ಚಿಕ್ಕ ವಯಸ್ಸಲ್ಲಿ ಇಟ್ಟಾಗ ಬರಲ್ಲ ಅದು ಪ್ರೋಟೀನ್ ಶೇಕ್ ಕುಡಿಯೋದು ಎಲ್ಲ ಇದೆ.
ನಾನು ಜಿಮ್ಗೆ ಹೋಗ್ತೀನಿ.
ಏನಂತಾರೆ ಇದನ್ನು? I don't know what they call this.
ನಾವೇನೋ ತಗೊಬೇಕಂತ ಇರ್ತೀವಿ.
ಅಕ್ಕ ನಂಗೆ ಇದು ಬೇಕಪ್ಪ.
ಬರ್ತೀನಿ.
ನೋಡಿ, ಹಿಂಗಂದ್ರೆ ಹಿಂಗೆ ಬರುತ್ತೆ, ಹಿಂಗೆ ಇಟ್ಕೊಂಡು ಹಿಂಗೆ ಕುಡಿಯೋದು ಇದೆ. ಗಾಯ್ಸ್, ಇಲ್ಲೂ ಎಷ್ಟೊಂದು ಬಾಟಲ್ಸ್ ಇದೆ. ಆ್ಯಂಡ್ ಟೂತ್ ಪೇಸ್ಟ್, ಸೋಪ್, perfume ಎಲ್ಲ ಇದೆ. ಜ್ಯೂಸ್.
ನಾವು ಲಿಫ್ಟಲ್ಲಿದ್ದೀವಿ ಇವಾಗ. ಹೋಗ್ಬಿಟ್ಟು ನನಗೆ ಏನಾದರೂ ತಗೊಳೋಣ ಅಂತ ನೋಡ್ತೀನಿ. ಪರ್ಫ್ಯೂಮ್ ಉಟ್ಕೊಂಬಂದೇಳು ಇವಳು ನನಗೆ ಕೊಡಿಸ್ತೀನಿ ಅಂತಂದ್ಲು ಆಯ್ತಾ. ಆಮೇಲೆ ಸೂಪರ್ ಆಗಿದೆ ಅಂದ್ಲು. ಆಮೇಲೆ ತಿರುಗ್ಸು ಅಂತಂದ್ರೆ ನೋಡು.
ಇದು ಇನ್ಸ್ಪಿರೇಷನ್ ಫೋಟೋ, ಈ ಥರ ನೀನು ಆಗಬೇಕು ಅಂತ, ಕಿಮ್ ಕರ್ದಾಶಿಯನ್
ಆಮೇಲೆ ಅವ್ರು ಎಲ್ಲರೂ ಥರ ಆಗ್ಬೇಕು. ಎಲ್ಲರೂ ಅವಳನ್ನ ನೋಡ್ತಾರೆ, ನಾನೇ ಯಾರು ನೋಡಲ್ಲ. ಡಿಕ್ಕು ಗೈಸ್, ನೋಡಿ ಹೆಂಗಿದೆ, ನೋಡು ಹೆಂಗಿದೆ ಅಲ್ಲ.
ನೋಡ್ದು ಅದು ಇನ್ಸ್ಪಿರೇಷನ್ ಫೋಟೋ.
ಟೈ ಡೈ ಎಲ್ಲ ಇದೆ, ಎಲ್ಲ ಎಷ್ಟೊಂದಿದೆ. ಇದೆ ಇಳಿಸೋದ್ರಲ್ಲೇ ಇರ್ತಾಳೆ ಇವಳು. ಇವಳು ಎಂತ ಎಂತ ಬಟ್ಟೆ ತೆಗಿತಿದ್ದಾಳೆ ಗೊತ್ತಾ ನನಗೆ?
ಏ, ಇದೆ ಟ್ರೆಂಡು ಗಾಯ್ಸ್,
ಈ ಥರ ಹಾಕ್ಕೊಳ್ಬೇಕಂತೆ ನಾನು.
ಟ್ರೆಂಡ್ ಇದು. ಆ್ಯಕ್ಚುಲಿ ಬಟನ್ ಈ ಬಟನ್ ಹಾಕೊಬೇಕು.
ನಮ್ಮ ಮಮ್ಮಿ ಫ್ಲೈಯಿಂಗ್ ಚಪ್ಪಲ್ ಹಾಕ್ತಾರೆ,
ಏ ಏನಿಲ್ಲ ಗಾಯ್ಸ್, ಸಿ ಪರ್ಫೆಕ್ಟ್. ಇದು ಬಟನ್ ಹಾಕೊಬೇಕು, ಇಲ್ಲಿ ಬಟನ್ ಎಲ್ಲ ಕೊಟ್ಟವ್ರು.
ಕೊಡ್ತಾರೆ ಗೈಸ್ ನಮ್ಮ ಮಮ್ಮಿ ಅಂತ. ಇಲ್ಲಿ ಸೇಲ್ ಅಂತ ಇದೆ, ಸೇಲಲ್ಲಿ ದೀಕ್ಷಾಗೆ ಈಸ್ಕೊಡ್ತೀನಿ ನಾನು.
ಲಂಡನ್ ಕರ್ಕೊಂಡು ಹೋಗ್ತೀನಿ ಅಕ್ಕ. ಗಾಯ್ಸ್, ನಾ ಪ್ಯಾರಿಸ್ ಅಲ್ಲ, ಲಂಡನ್.
ಪ್ಯಾರಿಸ್ ಪ್ಯಾರಿಸ್ ಅಲ್ಲ, ನಾನು ಪ್ಯಾರಿಸ್ ಕರ್ಕೊಂಡು.
ಗಾಯ್ಸ್, ನಾವಿವಾಗ ಲಂಡನಲ್ಲಿ ಇದ್ದೀವಿ ಗಾಯ್ಸ್. ಇಲ್ಲಿ ನೋಡಿ ಲಂಡನ್, ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ London the Big Ben clock ಇದೆ.
ಯಾರು ನಿಮ್ಮ ವ್ಯೂವರ್ಸ್ ಎಲ್ಲ ಗುಗ್ಗು ಅನ್ಕೊಂಡು I'm seeing gym wear.
First ಜಿಮ್ಗೆ ಹೋಗು. ಸಬ್ಸ್ಕ್ರೈಬ್ ಗಾಯ್ಸ್. ಏನು ಹಾಕೊಂತ ಅಕ್ಕ? Guys, look at that guys. ಈ ಥರ ಇದಿದೆ ಫಸ್ಟು. ಅದು ಬಿಡಿ, ಇದು ನೋಡಿ, ಇದೆ ಇಷ್ಟೇ ಇದು ಕವರ್ ಆಗೋಕ್ಕೆ. ಪಲ್ ಜೀನ್ಸ್ ಇದೆ. ನಾವು ಇಷ್ಟೊಂದು ವ್ಲಾಗ್ ಮಾಡ್ತಿದ್ವಿ ಗಾಯ್ಸ್.
ಸರಿ, ಎಲ್ಲಿ ನಾವು?
ನಾವು ಪಪ್ಪ ಬಟ್ಟೆಗೆ ತರಕ್ಕೆ ಹೋಗಿ ಇಷ್ಟೆಲ್ಲ ತಂದಿದ್ದೀವಿ ಗಾಯ್ಸ್, ತೊಗೊಂಡಿದ್ದೀವಿ. ಬರ್ತಾನೆ ಇಲ್ಲ. ಹೇ ಓಕೆ ಬನ್ನಿ, ಇದನ್ನ ಯಾವಾಗ ಬಿಲ್ ಮಾಡಿಸ್ಕೊಂಡು ನಾನು. ಚಪ್ಪಲಿ ಎಲ್ಲ ಇದೆ, ಹ್ಞೂ ಇದೆ ಅಕ್ಕ ಈ ಥರ ಮಮ್ಮಿ ಹತ್ರ ಇದೆ ಅಲ್ಲ. ನೋಡಿ ಎಷ್ಟೊಂದು ಚಪ್ಪಲಿ ಇದೆ. ಇದು ಚೆನ್ನಾಗಿದೆ.
I need like this, buy me.
I need like this, buy me. ಎಷ್ಟದು?
This is two hundred.
This is also two hundred guys.
ಮೀಶೋಲಿ ಸಿಗುತ್ತವ.
ನಂಗೆ ಇದು ಇಷ್ಟ ಆಯಿತು, ನಂಗೆ ನಂಗೆ ಇಷ್ಟ ಆಯಿತು.
ಎಲ್ಲಿ ಎತ್ಕೊಂಡು ಹೋಗ್ತೀಯ? ಎಲ್ಲಿ ಎತ್ಕೊಂಡು ಹೋಗ್ತೀಯ ಹೇಳು?
ಇಲ್ಲಿ ನೋಡಿ, ಸಖತ್ತಾಗಿ ಈ ಥರ ನಿನ್ನ ಹತ್ರ ಇದೆ ತಾನೆ?
ಸರಿ ನಡಿ. ಹೌದು.
ವೈಟಲ್ಲಿದೆ ಇದೆ ಗಾಯ್ಸ್, ಬಿಲ್ ಮಾಡಿಸ್ಕೊಳಕ್ಕೆ. ಗಾಯ್ಸ್ ಪರ್ಸ್ ಇದೆ. ಶಾಪಿಂಗ್ ಎಲ್ಲ ಆಯಿತು. ಮಿಕ್ಕಿದ ಡಿಕ್ಕಿ ಎಲ್ಲ ಹಾಕಿದ್ದೀವಿ. ಮಿಕ್ಕಿದೆಲ್ಲ
ಅಲ್ಲ ಗಾಯಸ್, ನಾನೇನೋ ತಾಟ್ನಿಂಗ್ ತಿಂತಾಳೇನೋ ಅಂತ ಅನ್ಕೊಂಡ್ರೆ ಪಿಜ್ಜಾ ಬೇಕಂತ.
ಅಲ್ಲಿ ಹೋಗುವಾಗ ಅಲ್ಲಿ ಸಿಗುತ್ತೆ ಗಾಯ್ಸ್, ಅಲ್ಲಿ ರೋಡ್ ಸೈಡಲ್ಲಿ ಕಡಿಮೆ. ಓಕೆ,
ಕಡಿಮೆ ಏನಿರಲ್ಲ, ಜಾಸ್ತಿನೇ ಇರುತ್ತೆ ಅದು.
ಅಂದರೆ ಬೇಡ ಬಿಡು. ಓಕೆ, ಈ ವಿಡಿಯೋ ಎಂಡೇ ಮಾಡ್ತಿ ಇಲ್ಲೇ ಎಂಡ್ ಮಾಡ್ತಿದ್ದೀವಿ. ಓಕೆ,
ಯಾಕೆ?
ಯಾಕೆ ಅಂದರೆ ಇನ್ನೊಂದು ತೋರಿಸ್ತೀವಿ, ಅದರಲ್ಲಿ ಆಲ್ರೆಡಿ ಶುದ್ಧ ಆಗಿದೆ. ಓಕೆ, ಸೊ ಗೈಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ make sure to like, share, comment and subscribe. ನಾವು ಏನೇನು ತೊಗೊಂಡಿದ್ದೀವಿ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ಬೋದು, ಗೊತ್ತಿಲ್ಲ. So keep it till next vlog. Bye.